ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪದೇ ಪದೇ ನನ್ನ ಸಾಮಾಜಿಕ ಪರಿವಾರದ ಸದಸ್ಯರು ಸಮಯದ ಬಗ್ಗೆ ಖಚಿತತೆಯನ್ನು ಕೇಳ್ತಾ ಇದ್ದಾರೆ. ನಾನು ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ನಿಗದಿತ ಸಮಯಕ್ಕೆ ನಮ್ಮ ಸಂಚಿಕೆಗಳು ಬರ್ತವೆ, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಟ್ಕೋಬೇಡ್ರಿ. ಬೆಳಿಗ್ಗೆ ತಾವೇ ಹೇಳಿದ ಹಾಗೆ 8:30ಗೆ ಒಂದು ಸಂಚಿಕೆ, ಮಧ್ಯಾಹ್ನ 2 ಗಂಟೆಗೆ ಒಂದು ಸಂಚಿಕೆ, ಸಂಜೆ 6 ಗಂಟೆಗೆ ಒಂದು ಸಂಚಿಕೆ. ಇದ್ರ ಕುರಿತಾಗಿ ಬಹಳಷ್ಟು ತಕರಾರಾಯಿತು, ಬಹಳಷ್ಟು ಜನ ಆಕ್ಷೇಪಣೆ ವ್ಯಕ್ತಪಡಿಸಿದರು. ಬೆಳಗ್ಗೆ 10 ಗಂಟೆ 9 ಗಂಟೆಗೆಲ್ಲ ಮಾಡಿದರೆ ನಮಗೆ ಬೆಳಗಾಗೋದು ಕಷ್ಟ ಆಗತ್ತೆ, 7 ಗಂಟೆಯಿಂದನೇ ಶುರು ಮಾಡಿರಿ ಅಂದರು. ಕೆಲವೊಬ್ಬರು 8 ಆದರೂ ಪರವಾಗಿಲ್ಲ ಅಂದರು. ನಮಗೂ ಬೇಡ ನಿಮಗೂ ಬೇಡ ಅಂತ 8:30ಗೆ ಫಿಕ್ಸ್ ಮಾಡಿದ್ದೀವಿ. ಇನ್ನು ನಿಗದಿತವಾಗಿ 8:30ಗೆ ನಮ್ಮ ಮೊದಲ ಸಂಚಿಕೆ ಬೆಳಗ್ಗೆ ಬರ್ತದೆ. ಈಗ ವಿಷಯಕ್ಕೆ ಬರೋಣ. ವಿಷಯ ಭಾಳ ಸಿಂಪಲ್ ಇದೆ. ಇದ್ರ ಬಗ್ಗೆ ಭಾಳ ಸಂಕೀರ್ಣವಾಗಿ ಇದ್ರ ಬಗ್ಗೆ ಚರ್ಚೆ ಮಾಡಬಾರ್ದು. ರಾಜಕೀಯದಲ್ಲಿ ಅಪರಾಧೀಕರಣ ಇರಬಾರ್ದು ಅನ್ನೋದು ನರೇಂದ್ರ ಮೋದಿಯವರ ಸಂಕಲ್ಪ. ಅದಕ್ಕೆ ತಕ್ಕ ಹಾಗೆ ಸಂವಿಧಾನದ ತಿದ್ದುಪಡಿಯನ್ನು ಮಾಡಲಿಕ್ಕೆ NDA ಸರ್ಕಾರ ಪ್ರಯತ್ನ ಮಾಡಿ ಬುಧವಾರ ದಿವಸ ಒಂದು ಬಿಲ್ಲನ್ನು ಮಂಡನೆ ಮಾಡ್ತು. ನರೇಂದ್ರ ಮೋದಿಯವರು ಅಮಿತ್ ಶಾ ಅವರಿಗೆ ಈ ಜವಾಬ್ದಾರಿಯನ್ನು ವಹಿಸಿದರು. ಅಮಿತ್ ಶಾ ಅವರು ಇದರ ಕುರಿತಾಗಿ ಮಂಡಿಸುವಂಥ ಸಂದರ್ಭದಲ್ಲಿ ವಿಪಕ್ಷದವರು ಇನ್ನಿಲ್ಲದ ಹಾಗೆ ಗಲಾಟೆ. ಮೊದಲನೇದಾಗಿ ವಿಧೇಯಕ ಏನು ಮಂಡನೆ ಮಾಡ್ತಾ ಇದ್ದಂಥ ತಿದ್ದುಪಡಿ ಏನು ಅನ್ನೋದನ್ನು ನೋಡ್ಬಿಡೋಣ. ಇದು 130ನೇ ತಿದ್ದುಪಡಿ. ಈ ತಿದ್ದುಪಡಿ ಅನ್ವಯ ಯಾವುದೇ ವ್ಯಕ್ತಿ, ಆತ ಪ್ರಧಾನಮಂತ್ರಿ ಅಂದರೆ ಯಾರು ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಕೂತಿದ್ದಾರೋ ಆ ವ್ಯಕ್ತಿಯಿಂದ ಹಿಡಿದು ರಾಜ್ಯದಲ್ಲಿರುವಂಥ ಸಚಿವನವರೆಗೂ ಎಲ್ಲ ಸಂವಿಧಾನಾತ್ಮಕ ಹುದ್ದೆಗಳಲ್ಲಿರುವಂಥ ರಾಜಕಾರಣಿಗಳಿಗೆ ಅನ್ವಯಿಸುವಂಥ ಒಂದು ಬಿಲ್ಲನ್ನು ಮಂಡಿಸಿದ್ದು. ಪ್ರಧಾನಮಂತ್ರಿಯೂ ಸೇರ್ಪಡೆ ಆಗಿರುವಂಥ ಬಿಲ್ ಅದು ಭಾಳ ವಿಶೇಷವಾಗಿದ್ದು. ಕೇಂದ್ರ ಸಚಿವರು, ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರು, ರಾಜ್ಯ ಸಚಿವರು ಎಲ್ಲರೂ ಬಂತಿದ್ರಲ್ಲಿ. ಇವರು ಯಾವುದಾದರೂ ಆರೋಪದಡಿ 30 ದಿನಗಳಿಗೂ ಹೆಚ್ಚು ಕಾಲ ಜೈಲಿನಲ್ಲಿ ಇದ್ದದ್ದೇ ಆದರೆ ತಮ್ಮ ಸಂವಿಧಾನಾತ್ಮಕ ಹುದ್ದೆಯನ್ನು ತೊರೆಯಬೇಕು. ಒಂದು ವೇಳೆ ಅವರು ತೊರೆಯದೇ ಹೋದರೆ 31ನೇ ದಿವಸ ಆಟೋಮೆಟಿಕ್ಕಾಗಿ ಅವರ ಹುದ್ದೆ ಹೊರಟು ಹೋಗುತ್ತೆ. ಇದರಲ್ಲಿ ಏನು ತಪ್ಪಿದೆ ನನಗೆ ದಯವಿಟ್ಟು ನೀವು ಹೇಳಿಬಿಡ್ರಿ. ಇದ್ರ ಬಗ್ಗೆ ಯಾಕೆ ಗಲಾಟೆ ಮಾಡಬೇಕು, ಯಾಕೆ ಬಾವಿಗೆ ಇಳಿಬೇಕು, ಯಾಕೆ ಅಮಿತ್ ಶಾ ಅವ್ರ ಮೇಲೆ ಎರಗಬೇಕು ಕಲ್ಯಾಣ್ ಬ್ಯಾನರ್ಜಿಯಿಂದ ಹಿಡಿದು, ಇದು ಪ್ರತೀಕಾರ ಕ್ರಮ ಅಂತ ಯಾಕೆ ಹೇಳಬೇಕು, ಪೊಲೀಸ್ ರಾಜ್ ಅಂತ ಯಾಕೆ ಹೇಳಬೇಕು, ನನಗೆ ದಯವಿಟ್ಟು ಅರ್ಥ ಮಾಡಿ ಹೇಳಿ. ಅಷ್ಟೇ ಅಲ್ಲ, ಎಲ್ಲ ಕೇಸ್ಗೂ ಇದಕ್ಕೆ ಸಂಬಂಧಪಟ್ಟದ್ದಲ್ಲ. ಯಾವುದು ಭಾರತೀಯ ನ್ಯಾಯ ಸಂಹಿತೆಯಡಿ 5 ವರ್ಷಗಳ ಕಾಲ ಶಿಕ್ಷೆಯಾಗಬಹುದಾದಂಥ ಅಪರಾಧ ಆಗಿರುತ್ತೋ, ಯಾವುದೋ ನೀವು ಪ್ರತಿಭಟನೆ ಮಾಡಿದಾಗ ನಿಮ್ಮನ್ನು ಬಂಧಿಸಿರೋದೋ ಮತ್ತೊಂದು ಅಂತ ಪೆಟ್ಟಿ ಕೇಸಿಗೆ ಸಂಬಂಧಪಟ್ಟದ್ದಲ್ಲ, ಪ್ರಮುಖವಾದಂಥ ಆರೋಪ ಆಗಿರ್ಬೇಕದು. ಅಂಥ ಅಪರಾಧ ದಂಡ ಸಂಹಿತೆಯ ಪ್ರಕಾರ, ಭಾರತೀಯ ನ್ಯಾಯ ಸಂಹಿತೆಯ ಪ್ರಕಾರ ಸೆಕ್ಷನ್ ಹಾಕಿದಾಗ ಅಂಥ ವ್ಯಕ್ತಿಯನ್ನು ಬಂಧಿಸಿದ ಸಂದರ್ಭದಲ್ಲಿ ಆತ ಬಂಧನಕ್ಕೊಳಗಾಗಿ 30 ದಿವಸ ಆದ ಮೇಲೆ ಆತ ತನ್ನ ಹುದ್ದೆಯನ್ನು ಕಳ್ಕೊಳ್ಳುವಂಥದ್ದು. ಒಂದು ವೇಳೆ 29ನೇ ತಾರೀಕು ಆತನಿಗೆ ಜಾಮೀನು ಸಿಕ್ಬಿಡ್ತು ಅಂತ ತಿಳ್ಕೊಳ್ರಿ, ಆತನಿಗೆ ವಿನಾಯಿತಿ ಇದೆ, ಆತ ತನ್ನ ಸಚಿವ ಸ್ಥಾನವನ್ನು, ಪ್ರಧಾನಮಂತ್ರಿ ಹುದ್ದೆಯನ್ನು, ಮುಖ್ಯಮಂತ್ರಿ ಹುದ್ದೆಯನ್ನು ಮುಂದುವರಿಸ್ಕೊಂಡು ಹೋಗ್ಬೋದು. ಒಂದು ವೇಳೆ 30 ದಿವಸ ಆದ ಮೇಲೆ ಆತ ಜಾಮೀನಿಗೆ ಅಪ್ಲೈ ಮಾಡಿ ಜಾಮೀನಿನಲ್ಲಿ ಆತನಿಗೆ ಜಾಮೀನು ದೊರೆತು, ಕೋರ್ಟ್ನಲ್ಲಿ ಆತನಿಗೆ ಜಾಮೀನು ದೊರೆತು ಅಂತ ತಿಳ್ಕೊಳ್ರಿ. ಹಂಗೆ ಜಾಮೀನು ದೊರೆತ ಸಂದರ್ಭದಲ್ಲಿ ಮತ್ತೆ ಆತ ತನ್ನ ಹುದ್ದೆಗೆ ಬಂದು ಕುತ್ಕೋಬೋದು. ಯಾವ ಸಚಿವನಾಗಿದ್ದಾನೋ ಮುಖ್ಯಮಂತ್ರಿ ಆಗಿದ್ದಾನೋ ಅದು ಮುಂದುವರಿಸ್ಬೋದು, ಅದಕ್ಕೂ ಅಬ್ಜೆಕ್ಷನ್ ಇಲ್ಲ. ನೀವು ಈ ರೀತಿಯ ಕಾನೂನೇ ತರಬೇಡಿ, ನಾವು ಏನು ಬೇಕಾದರೂ ಅಪರಾಧ ಮಾಡ್ಕೋತೀವಿ, ಎಷ್ಟು ದಿವಸ ಬೇಕಾದ್ರೂ ಜೈಲಲ್ಲಿರ್ತೀವಿ, ಜೈಲಲ್ಲಿದ್ದರೂ ಸಚಿವರಾಗಿ ಉಳಿತೀವಿ ಅಂತ ಈಗ ಅಪೋಸಿಷನ್ ಅವರ ಗಲಾಟೆ. ಹಿಂದೆ IndiraGandhi ಯಾವಾಗ ಅಲಹಾಬಾದ್ ಹೈಕೋರ್ಟಲ್ಲಿ ರಾಯ್ಬರೇಲಿ ಪ್ರಕರಣದಲ್ಲಿ ಈಕೆ ಅಸಂವಿಧಾನಿಕವಾಗಿ ಚುನಾವಣೆಯಲ್ಲಿ ಗೆದ್ದಿದ್ದಾರೆ ಅನ್ನುವಂಥ ಜಜ್ಮೆಂಟ್ ಬಂತು, ಅದಾದ ಮೇಲೆ ಈಕೆ ಒಂದು ಅಮೆಂಡ್ಮೆಂಟನ್ನು ತರ್ತಾರೆ, ಅಮೆಂಡ್ಮೆಂಟ್ ನಂಬರ್ 39 ಅಂತ, 39ನೇ ತಿದ್ದುಪಡಿ. ಏನಂದರೆ ಈ ದೇಶದ ಯಾವ ಕಾನೂನುಗಳು ಕೂಡ ಪ್ರಧಾನಮಂತ್ರಿಯನ್ನು ಬಂಧಿಸಲಿಕ್ಕೆ ಅನ್ವಯ ಆಗೋದಿಲ್ಲ ಅಂತ, ವಿನಾಯಿತಿಯನ್ನು ಹೊಂದುವಂಥ, ಈ ಹಿಂದೆಯೂ ಈ ಮುಂದೆಯೂ ಪ್ರಧಾನಮಂತ್ರಿಗೆ ಯಾವುದೇ ಕಾಯ್ದೆ ಅಪ್ಲೈ ಆಗೋದಿಲ್ಲ. ಈ ರೀತಿಯದಾದಂಥ ಅರಾಜಕತೆ, ನಿರಂಕುಶ ಪ್ರಭುತ್ವ, ಏಕಚಕ್ರಾಧಿಪತ್ಯದ ಕಾನೂನು ಈ ದೇಶದಲ್ಲಿ ಬಂದಿದೆ. ಮುಂದೆ ಅದು ಜನತಾ ಪಾರ್ಟಿಯ ಸರ್ಕಾರದಲ್ಲಿ ಅದನ್ನು ಕಿತ್ತೊಗೆಯಲಾಯಿತು, ಅದು ಬೇರೆ ವಿಚಾರ. ಬಟ್ ಅಂಥದ್ದೊಂದು ಕಾಯ್ದೆ ತಂದು ತನ್ನನ್ನು ತಾನು ಇಮ್ಯುನಿಟಿಗೆ ಒಳಪಡಿಸ್ಕೊಂಡಿದ್ರು ಇಂದಿರಾ ಗಾಂಧಿಯವರು. ಅಷ್ಟೇ ಅಲ್ಲ, ಅಲಹಾಬಾದ್ ಹೈಕೋರ್ಟ್ ಇವರು ವಿರುದ್ಧವಾಗಿ ಜಡ್ಜ್ಮೆಂಟ್ ಕೊಟ್ಟಿದೆ ಅಂದ ತಕ್ಷಣ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರಿದರು. ನೀವು ಸಂಸದೆ ಅಲ್ಲ, ನೀನು ಅಸಂವಿಧಾನಿಕವಾಗಿ ಗೆದ್ದಿರುವಂಥದ್ದು ಅಂತ ಕೋರ್ಟ್ ತೀರ್ಪನ್ನು ಕೊಟ್ಟದ್ದಕ್ಕೆ ಅಲಹಾಬಾದ್ ಹೈಕೋರ್ಟು ಈ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಕಾಂಗ್ರೆಸ್ನವರು ಹೇರಿದರು, ಇಂದಿರಾ ಗಾಂಧಿ ಹೇರಿದರು. ಅದ್ರ ಬಗ್ಗೆ ಇವ್ರಿಗೇನು ಅಭ್ಯಂತರ ಇಲ್ಲ. ಆದರೆ ರಾಜಕೀಯದಲ್ಲಿ ಅಪರಾಧೀಕರಣ ಬೇಡ ಅಂತ ನರೇಂದ್ರ ಮೋದಿ ಹೇಳಿದ ತಕ್ಷಣ ನರೇಂದ್ರ ಮೋದಿ ತನ್ನನ್ನು ತಾನು ಈ ಕಾನೂನಿಗೆ ಅನ್ವಯಿಸಿಕೊಂಡಿದ್ರು ಕೂಡ ನೋಡಿ, ಈಗ ಇದರಲ್ಲಿ ಪ್ರಧಾನಮಂತ್ರಿ ಕೂಡ ಇದ್ದಾರೆ. ಇದರಲ್ಲಿ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಕೇಂದ್ರ ಸಚಿವ, ರಾಜ್ಯ ಸಚಿವ ಎಲ್ಲರೂ ಇದರಲ್ಲಿ ಬರ್ತಾರೆ. ಅವ್ರ ಮೇಲೆ ಕೇಸಿದ್ದು ಅವರು 30 ದಿವಸ ಜೈಲಲ್ಲಿದ್ದರೆ ಅವರು ಕೂಡ ತಮ್ಮ ಸ್ಥಾನವನ್ನು ಕಳ್ಕೋಬೇಕು, ಪದಚ್ಯುತಗೊಳ್ತಾರೆ ಅಂತ. ಇದು ಅರಾಜಕತೆ, ಇದು ಪೊಲೀಸ್ ರಾಜು, ಬೇಕು ಅಂತಲೇ ನಮ್ಮನ್ನೆಲ್ಲ ಜೈಲಿಗೆ ಹಾಕುವಂಥ ಪ್ರಯತ್ನ. ಅಂದರೆ ಕ್ರಿಮಿನಲ್ಗಳೆಲ್ಲ ಒಳಗಡೆ ಇರಬೇಕು ಅಂತ ಈಗ ಸಂಸತ್ ಸದಸ್ಯರ ವಾದ. ಎಲ್ಲಿಯಾದರೂ ಈ ರೀತಿಯಾದಂಥ ಆರ್ಗ್ಯುಮೆಂಟನ್ನು ನೀವು ಕೇಳಿದ್ದೀರಾ? ಇಂಥ ಕಾಯ್ದೆ ಜರೂರಿ ಯಾಕಿದೆ ಅನ್ನೋದು ಮೊದಲು ಹೇಳ್ಬಿಡ್ತೀನಿ ನೋಡಿ.
ಒಬ್ಬ ದಿಲ್ಲಿಯ ಮುಖ್ಯಮಂತ್ರಿ ArvindKejriwal ನೈತಿಕತೆಯ ಪಾಠ ಮಾಡ್ಕೊಂಡು ರಾಜಕೀಯಕ್ಕೆ ಬಂದಂಥ ಮನುಷ್ಯ. 11, 12ನೇ ಇಸ್ವಿ ಸಂದ ಸುಮಾರಿಗೆ ಈತ ರಾಜಕಾರಣಿಗಳ ಈ ಭ್ರಷ್ಟಾಚಾರದ ಬಗ್ಗೆ, ರಾಜಕಾರಣಿಗಳ ಅನೈತಿಕತೆಯ ಬಗ್ಗೆ, ಅದ್ರ ಬಗ್ಗೆ ಏನೋ ಪುಂಖಾನುಪುಂಖವಾಗಿ ಈತ ಉಪನ್ಯಾಸವನ್ನು ಕೊಡ್ತಾ ಇದ್ದ, ಭಾಷಣ ಮಾಡ್ತಾ ಇದ್ದ, ಭೀಷಣವಾದ ಭಾಷಣ ಮಾಡ್ತಾ ಇದ್ದ. ಮುಂದೆ ಈತ ದಿಲ್ಲಿ ಲಿಕ್ಕರ್ ಹಗರಣದಲ್ಲಿ ಜೈಲಿಗೆ ಹೋದ ಸಂದರ್ಭದಲ್ಲಿ ಎಷ್ಟೇ ಒತ್ತಡ ಇದ್ದರೂ ಕೂಡ ರಾಜೀನಾಮೆಯನ್ನೇ ಕೊಡಲಿಲ್ಲ. ಅವನು ಬಿಟ್ಬಿಡಿ. ಈ SenthilBalaji ಅಂಥೇಳಿ ತಮಿಳುನಾಡಿನಲ್ಲಿ ಅಬಕಾರಿ ಸಚಿವ, ಈತನ ಮೇಲೆ ಕೇಸು. ಈ 241 ದಿವಸ ಜೈಲಲ್ಲಿದ್ದ. 241 ದಿವಸ ಜೈಲಲ್ಲಿದ್ದರೂ ಕೂಡ ತನ್ನ ಸ್ಥಾನಕ್ಕೆ, ಸಚಿವ ಸ್ಥಾನಕ್ಕೆ, ಅಬಕಾರಿ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಲಿಲ್ಲ. ಕೊನೆಗೆ ಸುಪ್ರೀಂ ಕೋರ್ಟ್ ನಿರ್ದೇಶನದ ಮೇಲೆ ಈತನನ್ನು ಕೆಳಗಿಳಿಸಬೇಕಾಯಿತು. ಈ ರೀತಿಯಾದಂಥ ಪ್ರಭೃತಿಗಳು ರಾಜಕಾರಣದಲ್ಲಿದ್ದಾರೆ. ಇವರು ನೈತಿಕತೆ ಆಧಾರದ ಮೇಲೆ ರಾಜೀನಾಮೆ ಕೊಡೋದಿಲ್ಲ ಇವರಿಗೆ. ಇವರು ಕಾನೂನಿನ ಕಟ್ಟಳೆಯನ್ನು ಹಾಕಿ ಅಪರಾಧೀಕರಣವನ್ನು ಕಡಿಮೆ ಮಾಡಬೇಕು ಅನ್ನುವಂಥ ಸಂಕಲ್ಪ ನರೇಂದ್ರ ಮೋದಿ ಅವರು. ಆದರೆ ದುರ್ದೈವ ಏನು ಅಂದರೆ, ಇದನ್ನು ಇಂಟರ್ಪ್ರಿಟೇಷನ್ ಮಾಡಿ ನಮ್ಮನ್ನೆಲ್ಲ ಒಳಗೆ ಹಾಕಲಿಕ್ಕೆ, ನಮಗೆ ಸಂಸತ್ನ ಅನರ್ಹತೆಯನ್ನು ಘೋಷಿಸಲಿಕ್ಕೆ ಈ ರೀತಿಯಾದಂಥ ಕಾನೂನುಗಳನ್ನು ತರಲಾಗ್ತಾ ಇದೆ ಅಂತ ಅಸಾದುದ್ದೀನ್ ಓವೈಸಿಯಿಂದ ಹಿಡಿದು RahulGandhi ಅಂತೂ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ನಮ್ಮನ್ನು ಮಧ್ಯಕಾಲೀನ ಯುಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅವ್ರ ಭಾಷಣ. ಮಧ್ಯಕಾಲೀನ ಯುಗ ಅಂದರೆ ಏನು ಅಂತ ಫಸ್ಟ್ ಆ ಪಪ್ಪು ಕೇಳ್ಬೇಕು ನಾವು. ಮಧ್ಯಕಾಲೀನ ಯುಗ ಅಂದರೆ ಯಾವುದು? ಮೊಘಲರಿದ್ರಲ್ಲ ಆ ಕಾಲನೋ, ಅದರಿಂದ ಅರಬರಿದ್ರಲ್ಲ ಅವ್ರ ಕಾಲನೋ, ಅಥವಾ ಅದಾದಮೇಲೆ ಬಂದಂಥ ಬ್ರಿಟಿಷರ ಕಾಲನೋ, ಯಾವುದು ಅಂತ ಹೇಳಬೇಕು. ಇನ್ನು ಉಳಿದವರೆಲ್ಲ ಪೊಲೀಸ್ ರಾಜ್, ಪೊಲೀಸ್ ರಾಜ್. ಇದ್ರ ಮಜಾ ಮೇಲೆ ಇನ್ನೊಂದು ನೆನ್ಪಿಟ್ಕೊಳ್ರಿ, ಯಾವಾಗಲೂ ಅಮಿತ್ ಶಾ ಒಂದು ಮಸೂದೆಯನ್ನು ಮಂಡನೆ ಮಾಡುವಾಗ ಸಂಪೂರ್ಣವಾದಂಥ ಅಧ್ಯಯನವನ್ನು ಮಾಡ್ಕೊಂಡ್ಬರ್ತಾರೆ. ಯಾವಾಗಲೂ ಈ IAS officers ಅಮಿತ್ ಶಾ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ, ನಾವು ಬೇರೆ ಯಾವುದೇ ಸಚಿವನ ಹತ್ರ ಫೈಲ್ ತೊಗೊಂಡು ಹೋಗಿ ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡಿ ಸೈನ್ ಹಾಕಿ ಅಂತ ಸೈನ್ ಹಾಕಿ ಬರ್ತಾರೆ. ಓದ್ತಾ ಕೊಡಲ್ಲ ಯಾರು. ಅವ್ರು ಓದುವಷ್ಟು ವ್ಯವಧಾನನೂ ಇರೋದಿಲ್ಲ, ಓದಿದ್ರೆ ಅರ್ಥನೂ ಆಗೋದಿಲ್ಲ. ನಾವು ತೊಗೊಂಡೋಗಿ ಏನಿದು ಅಂತ ಫೈಲು ಅಂತ ಹೇಳ್ತೀವಿ, ಅವ್ರು ಸರಿನಾ ತಪ್ಪ ತೀರ್ಮಾನ ಮಾಡಿ ಅಲ್ಲೇ ಸೈನ್ ಮಾಡಿ ಕೊಟ್ಟು ಕಳಿಸ್ತಾರೆ. ಓದೋಕೆ ಗೊಡವೆಗೆ ಹೋಗೋದಿಲ್ಲ ಅವರು. ಆದರೆ ಅಮಿತ್ ಶಾ ಹಂಗಲ್ಲ, ಯಾವುದಾದ್ರೂ ಒಂದು ಫೈಲ್ ಬಂದರೆ ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಅದಾದ ಮೇಲೆ ಅದರ ಸಾಧಕ ಬಾಧಕ ನೋಡಿ ಮುಂದೆ ಕ್ರಮ ಕೈಗೊಳ್ತಾರೆ. ಈ ವಿಷಯದಲ್ಲೂ ಅಷ್ಟೇ, ನಿನ್ನೆ ಸಂಸತ್ನಲ್ಲಿ ಬುಧವಾರ ದಿವಸ KC Venugopal ಎದ್ದು ನಿಂತು ಹೇಳಿದರು, ಏನಂತ, ಇಷ್ಟೆಲ್ಲ ಮಾತಾಡುವಂಥ ಅಮಿತ್ ಶಾ ಗುಜರಾತದ ಗೃಹ ಮಂತ್ರಿಯಾಗಿದ್ದಾಗ ರಾಜೀನಾಮೆ ಕೊಟ್ರ, ತಾವೊಬ್ಬ ಅಪರಾಧಿಯಾಗಿದ್ದರೂ ಕೂಡ ಗೃಹ ಸಚಿವರಾಗಿ ಮುಂದುವರಿಸ್ಬಿಟ್ರಲ್ಲ ಅಂತ ಕೂಗಾಡ್ಲಿಕ್ಕೆ ಶುರು ಮಾಡಿದರು ಸಂಸತ್ನಲ್ಲಿ. ಯಾರಿಗಾದರೂ ಕೇಳಿದರೆ ನಿಜ ಅನಿಸ್ಬಿಡುತ್ತೆ, ಹೌದಲ್ವಾ? ಇವ್ರ ಮೇಲೆ ಗೋಧ್ರಾ ಹತ್ಯಾಕಾಂಡದ ಪ್ರಕರಣ, ಇವ್ರ ಮೇಲೆ ನಕಲಿ ಹಲವಾರು ಸಾಕ್ಷ್ಯಾಧಾರ ತಿರುಚಿ ಇವರೇ ಪೊಲೀಸ್ ಎನ್ಕೌಂಟರ್ ಮಾಡಿಸಿದ್ದಾರೆ ಅಂತ ಅವ್ರ ಮೇಲೆ 108 ಆರೋಪಗಳನ್ನ ಹಾಕಲಾಗಿತ್ತು. 3-3 SIT ನೇಮಕಾತಿ ಆಗಿತ್ತು. ಗಡೀಪಾರು ಮಾಡಲಾಯಿತು ಅಮಿತ್ ಶಾ ಅವ್ರನ್ನ, ಗೃಹ ಸಚಿವರು, ಗುಜರಾತಿನ ಗೃಹ ಸಚಿವರು. ಈ ಮಾತು ಹೇಳಿದ ಕೂಡಲೇ ಯಾರಿಗಾದ್ರೂ ಖರೆ ಹೇಳಿದ್ದಾರೆ ಇವರು ಅಂತ ಅನಿಸ್ಬಿಡುತ್ತೆ. ಇದ್ದು ಎದ್ದು ನಿಂತರು ಅಮಿತ್ ಶಾ, ಎದ್ದು ನಿಂತು ಹೇಳ್ತಾರೆ, ಸ್ವಾಮಿ, ನನ್ನ ಮೇಲೆ ಆರೋಪ ಬಂದಾಗ ನನ್ನನ್ನು ಬಂಧಿಸುವುದಕ್ಕಿಂತ ಮುಂಚೆ ನಾನು ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದೆ. ಅಷ್ಟೇ ಅಲ್ಲ, ನನಗೆ ಜಾಮೀನು ಸಿಕ್ಕ ಮೇಲೂ ನಾನು ಗೃಹ ಸಚಿವ ಸ್ಥಾನವನ್ನು ಮುಂದುವರಿಸಲಿಲ್ಲ ಗುಜರಾತ್ನಲ್ಲಿ. ಅದಾದ ಮೇಲೆ ನಾನು ನಿರ್ದೋಷಿ ಅಂದ ಮೇಲೆ ನಾನು ಚಾರ್ಜ್ ತೊಗೊಂಡೆ ವಿನಃ ಕೋರ್ಟ್ ಟ್ರಯಲ್ ನಡೆಯುವ ಸಂದರ್ಭದಲ್ಲಿ ನಾನು ವಾಪಸ್ ಗೃಹ ಸಚಿವನಾಗಿ ಗುಜರಾತ್ ಸರ್ಕಾರದಲ್ಲಿ ಅಧಿಕಾರವನ್ನೇ ನಿಭಾಯಿಸಲಿಲ್ಲ ಅಂತ ಹೇಳಿದರು. ಭಾಳ ಚೆನ್ನಾಗಿದೆ ಆ ಪ್ರಕರಣ. ಏನಂದರೆ, ಅವಾಗ ಯಾವಾಗಲೂ ಇಡೀ ಮಾಧ್ಯಮದವರು ಹೇಗಾದರೂ ಮಾಡಿ ಗುಜರಾತಿನ ಮುಖ್ಯಮಂತ್ರಿ ಮೋದಿ ಮತ್ತು ಅಮಿತ್ ಶಾನ ಘೇರಾವ್ ಮಾಡಬೇಕು ಅಂತ ಮಾಧ್ಯಮದವರು ಕೂಡ ತೀರ್ಮಾನ ಮಾಡಿಬಿಟ್ಟಿರ್ತಾರೆ. ನರೇಂದ್ರ ಮೋದಿ ಗುಜರಾತಿಂದ ಅಹಮದಾಬಾದ್ನಿಂದ ದಿಲ್ಲಿಗೆ ಬಂದಿರ್ತಾರೆ. ದಿಲ್ಲಿಗೆ ಬಂದ ಸಂದರ್ಭದಲ್ಲಿ ಮಾಧ್ಯಮದವರು ಅವರನ್ನೆಲ್ಲ ಸುತ್ತುವರೆದು ಬಿಡ್ತಾರೆ. ಏನು ನಿಮ್ಮ ಗೃಹ ಸಚಿವರ ಮೇಲೆ ಈ ರೀತಿಯಾದಂಥ ಆರೋಪ ಇದೆಯಲ್ಲ, ಏನು ಕ್ರಮ ಕೈಗೊಂಡಿದ್ದೀರಿ? ಅವಾಗ ತುಂಬ ಚೆನ್ನಾಗಿ ಹೇಳ್ತಾರೆ ನರೇಂದ್ರ ಮೋದಿಯವರು, ನಾನೀಗ ದಿಲ್ಲಿಗೆ ಬಂದಿದ್ದೇನೆ, ನಮ್ಮ ಮನೆಗೆ ರಾಜೀನಾಮೆ ಪತ್ರವನ್ನು ನಮ್ಮ ಗೃಹ ಸಚಿವರಾದ ಅಮಿತ್ ಶಾ ಅವರು ಕಳಿಸಿದ್ದಾರಂತೆ, ಅದನ್ನು ನಾನು ಸ್ವೀಕರಿಸ್ತೇನೆ, ಅವರ ರಾಜೀನಾಮೆಯನ್ನು ಒಪ್ಪಿ ರಾಜ್ಯಪಾಲರಿಗೆ ಕಳಿಸ್ತಾ ಇದ್ದೀನಿ. ನಾನು ಈ ದೇಶದ ಕಾನೂನನ್ನು ನಂಬಿದಂಥ ವ್ಯಕ್ತಿ, ನಾನು ಇದನ್ನು ರಿಜೆಕ್ಟ್ ಮಾಡುವ ಪ್ರಶ್ನೆಯೇ ಇಲ್ಲ. ಕಾನೂನಾತ್ಮಕವಾಗಿ ಏನಾಗುತ್ತೋ ಅದು ಆಗಬೇಕು. ಒಬ್ಬ ವ್ಯಕ್ತಿಯ ಮೇಲೆ ಈ ರೀತಿಯ ಚಾರ್ಜಸ್ ಆದಾಗ ಆತ ರಾಜೀನಾಮೆ ಕೊಡಬೇಕು. ನಮ್ಮ ಅಮಿತ್ ಭಾಯ್ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ಅಂತ ನನಗೆ ಸಂದೇಶ ಬಂದಿದೆ, ನಮ್ಮ ಮನೆಯಲ್ಲಿ ರಾಜೀನಾಮೆ ಪತ್ರ ಕೊಟ್ಟಿದ್ದಾರಂತೆ, ದಿಲ್ಲಿಯಿಂದ ನಾನು ಗುಜರಾತ್ಗೆ ವಾಪಸ್ ಹೋದ ತಕ್ಷಣ ಸ್ವೀಕರಿಸ್ತೇನೆ ಅಂತ ಹೇಳ್ಬಿಟ್ರು. ಎಂಥ ವಿಚಿತ್ರ, ಎಂಥ ನೈತಿಕತೆಯ ಉತ್ಕಟಾವಸ್ಥೆ, ಉಚ್ಛ್ರಾಯ ಸ್ಥಿತಿ ಅಂತ ನನಗನ್ಸತ್ತೆ ಅದು. ಇನ್ನು ಅಡ್ವಾಣಿ ವಿಚಾರಕ್ಕೆ ಬನ್ನಿ. ಅಡ್ವಾಣಿಯವ್ರ ಮೇಲೆ ಜೈನ್ ಹವಾಲಾ ಕಾಂಡದ ದೊಡ್ಡ ಆರೋಪ ಬಂದ್ಬಿಡ್ತು. ಅವ್ರ ಮೇಲೆ ದುಡ್ಡು ಹೊಡೆದಿದ್ದಾರೆ, ಕಿಕ್ ಬ್ಯಾಕ್ ತೊಗೊಂಡಿದ್ದಾರೆ ಅಂತ ಒಂದು ಡೈರಿಯಲ್ಲಿ LKA ಅಂತಲೇ ಇತ್ತು, ಅದರ ಹೆಸರ ಮೇಲೆ ಇವ್ರ ಮೇಲೆ ಕೇಸ್ ಬಂತು. ಏನು ಕಾಂಗ್ರೆಸ್ನವ್ರು ಗಲಾಟೆಯೋ ಗಲಾಟೆ, ಗಲಾಟೆಯೋ ಗಲಾಟೆ. ಅದಕ್ಕಿಂತ ಮುಂಚೆ LK Advani ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟರು. ರಾಜೀನಾಮೆ ಕೊಡೋದು ಅಷ್ಟೇ ಅಲ್ಲ, ನಾನು ನಿರ್ದೋಷಿ ಅಂತ ಸಾಬೀತಾಗುವವರೆಗೂ ಚುನಾವಣೆಗೆ ಕೂಡ ಸ್ಪರ್ಧಿಸೋದಿಲ್ಲ ಅಂತ ಹೇಳಿದರು. ಅದರ ಮುಂದಿನ ಸಲ ಚುನಾವಣೆ ಬಂತು, ಆವಾಗಲೂ ಅವ್ರಿಗೆ ಗುಜರಾತ್ನ ಗಾಂಧಿನಗರದಿಂದ ಸ್ಪರ್ಧೆ ಕೂಡ ಮಾಡಲಿಲ್ಲ. ತಾವು ಜೈನ್ ಹವಾಲಾ ಕಾಂಡದಿಂದ ವಿಮುಕ್ತಗೊಂಡ ಮೇಲೆ, ಅಂದರೆ ನಿರ್ದೋಷಿ ಅಂತ ಸಾಬೀತಾದ ಮೇಲೆ ಮತ್ತೆ ಚುನಾವಣೆಗೆ ನಿಂತು ಗೆದ್ದರು. ಇದು LK Advani. ಇವತ್ತು ಕಾಂಗ್ರೆಸ್ಸಿನ KC Venugopal ಅಂತವರು ಹಾರಿಕೆ ಉತ್ತರ ಕೊಡೋ ಮೂಲಕ ಮತ್ತೆ BJP ಅವ್ರನ್ನ ಸಿಕ್ಕಾಕ್ಸ್ಬೇಕು ಅಂತ ಇನ್ನೆಲ್ಲದ ಹಾಗೆ ಪ್ರಯತ್ನ ಮಾಡಿದರು. ಎಷ್ಟು ಅಸಹ್ಯವಾದಂಥ ಸನ್ನಿವೇಶ ಇತ್ತು ಅಂತಂದರೆ ಬುಧವಾರ ದಿವಸ ಸಂಸತ್ತಿನಲ್ಲಿ ನೋಡಲಿಕ್ಕೆ ಅಸಹ್ಯ ಆಗತ್ತೆ. ಆ KalyanBanerjee ಅಂತ ಇದ್ದಾನೆ ರೀ, ಅವನು TMC ಅವನು ಬಂದು ಮೈಕನ್ನು ಕಿತ್ಕೊಳ್ಳಿಕ್ಕೆ ಹೋಗ್ತಾನೆ. ಯಾರ್ದು? ಈ ದೇಶದ ಗೃಹ ಸಚಿವರದು. ಅವ್ರಿಗೆ ಭದ್ರತೆ ಇಲ್ಲ. ಹೆಂಗಿದೆ ನೋಡ್ರಿ. ಇನ್ನು ಯಾರೋ ಹಾಳೆಯನ್ನು ತುಂಡು ಮಾಡಿ ಆ ಅಧ್ಯಾದೇಶ ಪ್ರತಿಯನ್ನು ತೊಗೊಂಡು ಮಸೂದೆಯನ್ನು ಮಾಡಿದ್ದು ತಿದ್ದುಪಡಿ ತೊಗೊಂಡು ರೌಂಡ್ ಉಂಡೆ ಮಾಡಿ ನಾವು ಕಾಲೇಜಲ್ಲಿ ಒಗಿತಿದ್ವಲ್ಲ, ಆ ರೀತಿ ಗೃಹ ಸಚಿವರ ಮೇಲೆ ಎಸೆಲಿಕ್ಕೆ ಹೋಗ್ತಾರೆ. ಒಂದಷ್ಟು ಜನ ಬಾವಿಗೆ ಧುಮುಕ್ತಾರೆ. ಅವತ್ತು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಆಯ್ತಲ್ಲ, ಆ ಸಂದರ್ಭದಲ್ಲಿ ಮುಂದೆ ಈ ರೀತಿಯ ಗುಂಡಾಗಿರಿಯ ಸಂಸತ್ ಸದಸ್ಯರು, ಪ್ರತಿಪಕ್ಷದವರು ಎಲ್ಲ ಬರ್ತಾರೆ ಅಂತ ಅವತ್ತು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಯಾಕೆಂದರೆ ಅದೇ ತಾನೇ ಸ್ವಾತಂತ್ರ್ಯವನ್ನು ಪಡೆದಂಥ ನಿರ್ಮಲವಾದ ಮನಸ್ಥಿತಿಯಲ್ಲಿ ದೇಶದ ಜನ ಇದ್ದದ್ದು. ಇನ್ನು ಮುಂದೆಲ್ಲ ಸಚ್ಚಾರಿತ್ರ್ಯವಂತರು ಬರ್ತಾರೆ ಅನ್ನುವಂಥ ಕಾರಣಕ್ಕೂ ಏನೋ ಸಂಸತ್ ಸದನದ ಒಳಗಡೆಯ ರೀತಿ ನೀತಿಗಳು ಹೇಗಿರಬೇಕು, ಅವರ ಸ್ವಭಾವ ಇದು ಹೇಗಿರಬೇಕು, ನಡಾವಳಿಗಳು ಹೇಗಿರಬೇಕು ಅಂತ ಹೆಚ್ಚು ಗಮನ ಕೊಟ್ಟು ಬರಿಲ್ಲ. ಬೇಕಾದಷ್ಟು ಬರೆದಿದ್ದಾರೆ. ಈ ರೀತಿ ಮಾಡಿದಾಗ ಯಾವ ಕ್ರಮ ಕೈಗೊಳ್ಳಬೇಕು ಅಂತ ಬರೆದಿಲ್ಲ. ಕೇವಲ ಸಾರ್ಜೆಂಟಿಂದ ಹೊರಗೆ ಹಾಕಿಸೋದಲ್ಲ, ಅದಲ್ಲದೆ ಇವ್ರ ಮೇಲೆ ಯಾವ ರೀತಿಯ ಕ್ರಮ ತಗೋಬೇಕು, ಕಾನೂನಾತ್ಮಕವಾದಂಥ ಪ್ರಕ್ರಿಯೆ ಏನಾಗಬೇಕು ಅಂತ ಬರೀಬೇಕಾಗಿತ್ತು. ಯಾಕೆಂದರೆ ಮುಂದೆ ಈ ಸ್ಟ್ರೀಟ್ ರೌಡಿಗಳು, ಗೂಂಡಾಗಳು ಎಲ್ಲರೂ ಬಂದು ಸಂಸತ್ ಸದಸ್ಯರಾಗ್ತಾರೆ ಅಂತ ನಿರೀಕ್ಷೆಯನ್ನು ಅವತ್ತಿನ ರಾಜಕಾರಣಿಗಳು, ಅವತ್ತಿನ ಹೋರಾಟಗಾರರು ಮಾಡಿರಲಿಲ್ಲ ಅನ್ಸತ್ತೆ. ಇದೇ ರೀತಿಯಾದಂಥ ಸ್ಥಿತಿ ಬಿಹಾರದಲ್ಲಿ ನಡೆದಿರೋದನ್ನು ನೋಡಿದೇನೋ. ಇದೇ ರೀತಿಯ ಸ್ಥಿತಿ ಉತ್ತರ ಪ್ರದೇಶದಲ್ಲಿ ಯಾವ ರೀತಿ ಹೊಡೆದಾಟ ನಡೀತಾ ಇತ್ತು ಅಂದರೆ, ಸಮಾಜವಾದಿ ಪಾರ್ಟಿಯವರು ಬಂದು ಅಟ್ಯಾಕ್ ಮಾಡಿಬಿಡೋದು, ಅಟ್ಯಾಕ್ ಮಾಡಿ ಮೈಕನ್ನು ಮುರಿದು ಹಾಕ್ಬಿಡೋದು, ಟೇಬಲ್ ಮೇಲೆ ಹತ್ತೋದು. ಕೊನೆಗೆ ಉತ್ತರ ಪ್ರದೇಶದಲ್ಲಿ ಅಸೆಂಬ್ಲಿಲಿ ಏನು ಮಾಡಬೇಕಾಯ್ತು ಅಂದರೆ ಪ್ಲಾಸ್ಟಿಕ್ ಮೈಕ್ಗಳನ್ನು ಜೋಡಿಸೋಕೆ ಶುರು ಮಾಡಿದರು. ಇದು ಅದ್ರ ಲಕ್ಷಾಂತರ ರೂಪಾಯಿ ದಂಡ ಆಗಿಬಿಡುತ್ತೆ. ಆಮೇಲೆ ಟೇಬಲ್ ಮೇಲೆ ಹತ್ತಿ ನಿಲ್ಲೋದು, ಜಂಪ್ ಮಾಡೋದು, ಕಿರ್ಚೋದು, ಹೊಡೆಯೋದು, ಬಡಿಯೋದು. ತಮಿಳುನಾಡಿನಲ್ಲಿ ಜಯಲಲಿತಾ ಅವರ ಸೀರೆಯನ್ನು ಸೆಳೆದಂಥ ಪ್ರಕರಣ ನಡೀತು, DMK ಅವ್ರು ಮಾಡಿರೋ ಕೆಲಸ. ಈ ರೀತಿಯ ಗೂಂಡಾಗಳೆಲ್ಲ ಇವತ್ತು ಸಂಸತ್ ಸದಸ್ಯರಾಗಿ ಬರ್ತಾ ಇದ್ದಾರೆ. ಇವತ್ತು ನರೇಂದ್ರ ಮೋದಿ, ಅಮಿತ್ ಶಾ ಅವರು ತರ್ತಾ ಇರುವಂಥ ಬಿಲ್ ಏನು ಹೇಳುತ್ತೆ ಅಂದರೆ, ಈ ರೀತಿಯ ಗೂಂಡಾ ಸಂಸ್ಕೃತಿ ಏನಿದೆ ಅದಕ್ಕೊಂದು ಅಂತ್ಯವನ್ನು ಹಾಡಬೇಕು. ಯಾವನು ಸಚ್ಚಾರಿತ್ರವಂತನಾಗಿದ್ದಾನೋ, ಯಾರ ಮೇಲೆ ಮೊಕದ್ದಮೆಗಳಿಲ್ಲವೋ, ಯಾವನಿಗೆ ಅಪರಾಧಿಕ ಹಿನ್ನೆಲೆ ಇಲ್ಲವೋ, ಯಾರು ಜೈಲಿನಲ್ಲಿ ಸಮಯವನ್ನು ಕಳೆದಿಲ್ಲವೋ ಅಂಥವನು ನಿರ್ಮಲವಾದಂಥ ಸಚ್ಚಾರಿತ್ರ್ಯವಂತ ರಾಜಕಾರಣದಲ್ಲಿರಲಿ ಅನ್ನುವಂಥ ಸಂಕಲ್ಪದಿಂದ ಮಾಡಿದಂಥ ಒಂದು ತಿದ್ದುಪಡಿ ಇದು 130ನೇ ತಿದ್ದುಪಡಿ. ಇದರಲ್ಲಿ ತಪ್ಪು ಹುಡುಕ್ಲಿಕ್ಕೆ ನಿಮ್ಗೆ ಸಾಧ್ಯನೇ ಇಲ್ಲ. ನೀವು ಹೆಂಗೆ ಆಲೋಚನೆ ಮಾಡಿದರೂ ಕೂಡ ಇದರಲ್ಲಿ ನಿಮ್ಗೆ ತಪ್ಪು ಕಾಣಲ್ಲ. ಆದರೆ ವಿಪಕ್ಷದವ್ರಿಗೆ ಇದೇ ತಪ್ಪು. ಅವ್ರೇನು ಹೇಳ್ತಾರೆ, ನೀವು ಸುಳ್ಳು ಸುಳ್ಳೇ ನಮ್ಮನ್ನು 30 ದಿವಸ ಜೈಲಲ್ಲಿಟ್ಟು ನಮ್ಮ ಸ್ಥಾನದಿಂದ ವಂಚಿತರನ್ನಾಗಿ ಮಾಡ್ತೀರಿ. ಸುಳ್ಳು ಸುಳ್ಳೇ ಒಬ್ಬ ವ್ಯಕ್ತಿಯನ್ನು 30 ದಿವಸ ಜೈಲಲ್ಲಿ ಇಡ್ಲಿಕ್ಕೆ ಸಾಧ್ಯನಾ? ಯಾವುದೇ ಒಬ್ಬ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿ ಕರ್ಕೊಂಬಂದ ಮೇಲೆ 24 ಗಂಟೆ ಒಳಗೆ ಆತನನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕು. ಕೋರ್ಟಲ್ಲಿ ಜಡ್ಜ್ ತೀರ್ಮಾನ ಮಾಡ್ತಾರೆ, ಈತನನ್ನು ಜುಡಿಷಿಯಲ್ ಕಸ್ಟಡಿ ಕೊಡಬೇಕಾ, ಪೊಲೀಸ್ ಕಸ್ಟಡಿ ಕೊಡಬೇಕಾ, ರಿಮ್ಯಾಂಡ್ ಮಾಡಬೇಕಾ ಅಥವಾ ಜಾಮೀನು ಕೊಟ್ಟು ಬಿಡುಗಡೆ ಮಾಡಬೇಕಂತ ಸರ್ಕಾರ ತೀರ್ಮಾನ ಮಾಡೋದಿಲ್ಲ, ಕೋರ್ಟ್ ತೀರ್ಮಾನ ಮಾಡುತ್ತೆ. ಪಕ್ಕಾ ಸಬೂತಿದ್ದಂಥ ಪ್ರಕರಣದಲ್ಲಿ ಜಾಮೀನು ಪಡೆದಂಥ ಬೇಕಾದಷ್ಟು ಪ್ರಕರಣಗಳು ನಮ್ಮಲ್ಲಿದ್ದಾವೆ. ಹಾಗಿರುವಾಗ ನಮ್ಮನ್ನು ಅನಗತ್ಯವಾಗಿ ಜೈಲಲ್ಲಿ ಹಾಕಿ ನಮ್ಮ ಖಾತೆಯನ್ನು ತೆಗಿತಾರೆ. ನೋಡಿ, ಕಾಂಗ್ರೆಸ್ ಇದ್ರ ಬಗ್ಗೆ ವಿರೋಧ ಮಾಡಲಿಕ್ಕೆ ಅವಕಾಶವೇ ಇಲ್ಲ. ಯಾಕೆಂದರೆ ವಿಪಕ್ಷ ನಾಯಕನಿಗೆ ಯಾವುದೇ ಸಾಂವಿಧಾನಿಕ ಹುದ್ದೆ ಇಲ್ಲ. ಆತ ಪ್ರಧಾನಮಂತ್ರಿ ಅಲ್ಲ, ಮುಖ್ಯಮಂತ್ರಿ ಅಲ್ಲ, ಅಥವಾ ಯಾವುದೇ ಸಚಿವನಲ್ಲ, ಆತ ರಾಜ್ಯ ಸಚಿವನಲ್ಲ. ಈ ಯಾವುದೇ ಕೂಡ ಅವನಿಗೆ ಈ ಅಪ್ಲೈ ಆಗಲ್ಲ ರಾಹುಲ್ ಗಾಂಧಿಗೆ, ಆಯಿತಾ? ಇನ್ನು ಆತನ ಮುಖ್ಯಮಂತ್ರಿಗಳಿದಾರಲ್ಲ, ರೇವಂತ್ ರೆಡ್ಡಿಯನ್ನು ಕಿತ್ತೊಗೆಯೋ ಪ್ರಶ್ನೆನೇ ಬರೋದಿಲ್ಲ, ಆತನ ಮೇಲೆ ಮೊಕದ್ದಮೆಗಳಿಲ್ಲ. ಸುಕ್ಕು ಅಂತ ಹಿಮಾಚಲ ಪ್ರದೇಶದಲ್ಲಿದ್ದಾರೆ, ಆತನ ಮೇಲೂ ಯಾವುದೇ ಕೇಸ್ಗಳಿಲ್ಲ. ಆತ ಸಂಬಳ ಕೊಡೋದು ಹೇಗೆ ಅಂತ ಬಡದಾಡ್ತಾ ಇದ್ದಾರೆ ಅನ್ನೋದು ಬಿಟ್ಟರೆ ಆತನ ಮೇಲೆ ಯಾವುದೇ ರೀತಿಯಾದಂಥ ಭ್ರಷ್ಟಾಚಾರದ ಕೇಸಾಗಲಿ, ಅಪರಾಧಿಕ ಹಿನ್ನೆಲೆ ಆಗಲಿ ಏನಿಲ್ಲ ಆತನ ಮೇಲೆ. ಕರ್ನಾಟಕಕ್ಕೆ ಬಂದರೆ ನಮ್ಮ ಸಿದ್ದರಾಮಯ್ಯನವ್ರ ಮೇಲೆ ಕೇಸ್ ಇರೋದೇನು? ಮೂಡಾ ಹಗರಣದ ಕೇಸಿದೆ, ಬೇರೆ 2-3 SC ST ದುಡ್ಡನ್ನು ಮಿಸ್ಯೂಸ್ ಮಾಡಿದ್ದು ಎಲ್ಲ ಕೇಸ್ಗಳಿದ್ದಾವೆ. ಇವು ಯಾವೂ ಕೂಡ ಅಪರಾಧಿಕ ಹಿನ್ನೆಲೆಯಲ್ಲಿ ಅವ್ರು ಜೈಲಲ್ಲಿ ಹೋಗಿರ್ಬೇಕು 30 ದಿವಸ ಅನ್ನೋಂಥವು ಯಾವಿಲ್ಲ. ಇರುವಂಥ ಇಡೀ ಕೇಸ್ಗೆ ಸುಪ್ರೀಂ ಕೋರ್ಟಿಗಾಗಲೇ ತಡೆಯಾಜ್ಞೆಯನ್ನು ಕೊಟ್ಟಿದೆ. ಅವ್ರ ಮೇಲೆ ಈಗ ತನಿಖೆ ನಡೀತಾ ಇರೋದು ಯಾರ್ದು? ಕರ್ನಾಟಕ ಪೊಲೀಸರು ಅವ್ರು ತನಿಖೆ ಮಾಡಬೇಕು. ಒಬ್ಬ ಕರ್ನಾಟಕದ ಪೊಲೀಸು ಕರ್ನಾಟಕದ ಮುಖ್ಯಮಂತ್ರಿಯ ಮೇಲೆ ತನಿಖೆ ಮಾಡೋಕ್ಕಾಗತ್ತಾ? ಹೀಗಾಗಿ 3 ಜನ ಮುಖ್ಯಮಂತ್ರಿಗಳು ಈ ವಿಧೇಯಕದಿಂದ ಯಾವುದೇ ರೀತಿಯಾದಂಥ ಬಾಧೆಗೊಳಗಾಗುವುದಿಲ್ಲ, ಸರ್ಕಾರ ಬೀಳುವ ಪ್ರಶ್ನೆಯೇ ಇಲ್ಲ. ಆದರೂ ಕೂಡ RahulGandhi ವಿರೋಧಿಸಬೇಕು ಅಂತ ವಿರೋಧಿಸ್ತಾ ಇದ್ದಾರೆ. ಅವರಿಗೆ ಭಯ ಇರೋದೇನು? ನಾಳೆ ನನ್ನ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಒಳಗೆ ಹೋಗ್ತೀನಿ, 30 ದಿವಸಕ್ಕಿಂತ ಜಾಸ್ತಿ ಜೈಲಿಗೆ ಹಾಕೋದು ಗ್ಯಾರಂಟಿ, ನನ್ನ ಸ್ಥಾನಮಾನ ಹೋಗಿಬಿಡುತ್ತೆ. ಅಖಿಲೇಶ್ ಯಾದವ್, ತೇಜಸ್ವಿ ಯಾದವ್ ಅವರಿಗೆಲ್ಲ ಭಯ ಏನು ಅಂದರೆ ಇವರೆಲ್ಲ ಭ್ರಷ್ಟಾಚಾರದಲ್ಲಿ ಭ್ರಷ್ಟಾಚಾರ ಮಾಡಿದಂಥ ವ್ಯಕ್ತಿಗಳು. ಇನ್ನು TMC ಅವ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಬಿಹಾರದಲ್ಲಿರುವಂಥ MPಗಳು, MLAಗಳ ಬಗ್ಗೆ, MPಗಳ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. DMK ಅವ್ರ ವಿಷಯ ಅಂತೂ ಮಾತಾಡೋಕ್ಕೆ ಹೋಗಲ್ಲ. ಇವರೆಲ್ಲ ಇವರ ಮೂಲ ಮಾನದಂಡವೇ ಅಪರಾಧಿಕ ಕ್ರಿಯೆ ಮೂಲಕ ರಾಜಕಾರಣ ಮಾಡ್ಕೊಂಡು ಬಂದಂಥ ವ್ಯಕ್ತಿಗಳು. ಇವರು ಇವತ್ತು ಆ ರಾಜಕೀಯವನ್ನು ಸ್ವಚ್ಛಗೊಳಿಸಬೇಕು ಅನ್ನುವಂಥ ನರೇಂದ್ರ ಮೋದಿಯವರ ಅಚಲ ಸಂಕಲ್ಪ ಏನಿದೆ ಅದಕ್ಕೆ ಅಡ್ಡ ತಡೆಯುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಇದನ್ನು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಗೆ ಕಳಿಸಿದ್ದಾರೆ. ಈ ರೀತಿಯಾದಂಥ ಗಲಾಟೆ ಆಗತ್ತೆ, ಬಾವಿಗಿಳಿದು ಗಲಾಟೆ ಮಾಡ್ತಾರೆ, ಸಭಾತ್ಯಾಗ ಮಾಡ್ತಾರೆ ಅಂತ ಮೋದಿಯವರು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. JPCಯಲ್ಲಿ ಬಂದ ಮೇಲೆ ಪಾಸ್ ಆಗೇ ಆಗತ್ತೆ. ಕಾಯ್ದೆಯನ್ನು ತಡೀಲಿಕ್ಕೆ ಇವ್ರ ಹತ್ರ ನಂಬರೂ ಇಲ್ಲ, ಇವರೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ತುಂಬ ಚೆನ್ನಾಗಿ ಮೋದಿಯವರಿಗೆ ಅಮಿತ್ ಶಾ ಗೊತ್ತಿದೆ. ಆದರೆ ಈ ರೀತಿ ಗಲಾಟೆ ಮಾಡುವ ಮೂಲಕ ಇವರೆಲ್ಲ ತಮಗೆ ತಾವು ಎಕ್ಸ್ಪೋಸ್ ಆಗಿದ್ದಾರೆ, ಬೆತ್ತಲಾಗಿದ್ದಾರೆ. ಅದು ಬುಧವಾರ ನಡೆದಂಥ ವಿದ್ಯಮಾನ. ತಮಗೇನು ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.